Under the boughs where the shadows.
Hello, hi, welcome back to my YouTube channel Kamadhenu Kannada Vlogs. ನಿಮ್ಮ ಮನೆ ಮಗಳು ವಾಸಂತಿ. ಬೆಳಗ್ಗೆ ಎದ್ದು ನಮ್ಮ ಮನೆಯಿಂದ ಹಿತ್ಲಿಗೆ ಬಂದೆ, ಗಮ್ ಅಂತಿತ್ತು, ಏನು ಅಂತ ಗೊತ್ತಾಗಲಿಲ್ಲ. ಸ್ವಲ್ಪ ಮುಂದೆ ಬಂದು ನೋಡಿದಾಗ ಗೊತ್ತಾಯಿತು ಮಲ್ಲಿಗೆ ಹೂವು ಅಂತ. ಏಳು ಸುತ್ತು ಮಲ್ಲಿಗೆ ನಾನು ಇಲ್ಲಿಗೆ ಬಂದು ನೋಡೇ ಇರಲಿಲ್ಲ. ಒಂದು ಎರಡು ಮೂರು ಸಲ ಮಳೆ ಆದಮೇಲೆ ತುಂಬ ಚೆನ್ನಾಗಿ ಚಿಗುರಿದೆ. ಮಳೆಗಿಂತ ಮುಂಚೆ ಬಂದು ನೋಡ್ತಿದ್ದೆ, ಆಮೇಲೆ ನೋಡಲೇ ಇಲ್ಲ, ಟೈಮ್ ಆಗಲಿಲ್ಲ ನೋಡೋಕ್ಕೆ. ಇವಾಗಂತೂ ಗಿಡ ತುಂಬ ಅರಳ್ಬಿಟ್ಟವೆ. ಈಗ ಅರಳಿರೋ ಹೂವನ್ನೇ ನಮ್ಮಮ್ಮ ಕುಯ್ತಾ ಇದ್ದಾರೆ. ಇನ್ನು ಮಗ್ಗ ಏಳು ಸುತ್ತು ಮಲ್ಲಿಗೆ ಕಟ್ಟೋಕ್ಕಾಗಲ್ಲ, ಪೋಣಿಸ್ಬೇಕು. ನನಗೆ ಹೂ ಕಟ್ಟಕ್ಕೆ ಬರಲ್ಲ, ಎಷ್ಟೇ ಟ್ರೈ ಮಾಡಿದ್ರು ಹೂ ಕಟ್ಟಕ್ಕೆ ಮಾತ್ರ ಕಲಿಯೋಕ್ಕಾಗಲೇ ಇಲ್ಲ. ಪೋಣಿಸೋದಾದರೆ ನೀಟಾಗಿ ಪೋಣಿಸ್ತೀನಿ. ಇಲ್ಲಿ ನೋಡಿ ಅಮ್ಮ ಕುಯ್ತಾ ಇದ್ದಾರೆ. ಅಷ್ಟು ಚೆನ್ನಾಗಿ ಗಿಡ ತುಂಬ ಹೂವು ಅರಳ್ಬಿಟ್ಟೈತೆ ಮಲ್ಲಿಗೆ. ಏಳೇ ದಿನ ಬಿಡೋದು ಇದು ಏಳು ಸುತ್ತು ಮಲ್ಲಿಗೆ. ಎರಡು ಸಲ ಮಳೆ ಊದೇಟ್ಗೆ ಎಷ್ಟು ಚೆನ್ನಾಗಿ ಚಿಗುರೈತೆ ಅಂದರೆ, ಎಷ್ಟೇ ನೀರು ಊದಿದ್ರು ಚಿಗುರಿರ್ಲಿಲ್ಲ ಹಿಂಗೆ. ಲಾಸ್ಟ್ ಟೈಮ್ ಎಲ್ಲ ನೀಟಾಗಿ ಕಟ್ಟಿದ್ದೆ ಎಲ್ಲನೂ. ನಮ್ಮ ಚಿಕ್ಕಮ್ಮ ಬಂದಿದ್ರು, ಇಬ್ಬರು ಸೇರಿ ನೀಟಾಗಿ ಕಟ್ಟಿದ್ದು ಗಿಡ ಎಲ್ಲ, ಮಲ್ಲಿಗೆ ಗಿಡ ಎಲ್ಲ.
ಎಳ್ಳಿಂದ ತೆಗಿ ಗದ್ದ ಕಡಿಂದವ ಇಳಿದು ಚೆನ್ನಾಗಿ ಹೂವು.
ನೋಡಿ ನಮ್ಮ ಅಮ್ಮನೂ ವೀಡಿಯೋ ಮಾಡೋದು ಹೇಳ್ಕೊಡೋದು ನನಗೆ. ಓಕೆ ಬಾ, ಡನ್. ಹಾಂ ನೋಡಿ ಏಳು ಸುತ್ತ ಮಲ್ಲಿಗೆ. ನೀನು ಬಿದ್ಬಿಟ್ಟು ಅಲ್ಲೇ ಇರಕ್ಕ, ಜಾರುತ್ತದು.
ಪಡೆ ಆಗುತ್ತವೆ.
ಮನೆ ಹತ್ರ ಹಿಂಗೆ ಒಂದೊಂದು ಹಾಕೋಬಿಟ್ರೆ ಏಳು ದಿನ ಏಳು ಸುತ್ತು ಮಲ್ಲಿಗೆ ಸಿಗುತ್ತೆ ನಮಗೆ. ಇವಾಗ ಬೇರೆ ಅದೆಲ್ಲ ಅಂಗಡೀಲಿ ತಗೊಂಡ್ರೆ ಕಲರ್ ಕೆಮಿಕಲ್ಲು ಹೊಡಿತಾರಂತೆ ಮಲ್ಲಿಗೆ ಹೂವಿಗೆ.
ಹೋಗಕ್ಕ.
ಏನೇನು ಕಾಯಿಲೆ ಬರುತ್ತೋ. ಮೊದಲೇ ಇರೋ ಕೂದಲೇ ಉದುರೋಯ್ತೈತೆ, ಅದು ಹಳ್ಳಿಲಿದ್ದೇ ಉದುರಿ ಉದುರುತೈತೆ. ಇನ್ನು ಟೌನಲ್ಲಿ ಇದ್ದಿದ್ರಂತೂ ಎರಡೇ ಕೂದಲು ಇರ್ತಿದ್ದೇನೋ.
ಇವತ್ತಿದೆ ದೇವ್ರಿಗೆ ಬಾಗಿಲಿಗೆ ಎಲ್ಲ.
ಉದುರೋಗ್ಬಿಟ್ಟವು ಎಲ್ಲ.
ಅದೇ ನೋಡ್ಕೊಂಡಿಲ್ಲ, ನಿನ್ನೆ ಮೊನ್ನೆ ನೋಡ್ಕೋಬೇಕಾಗಿತ್ತು. ಅದು ನಿನ್ನೆ ನಂಗೆ ಗಮ್ ಅಂತಿತ್ತು. ನಾನೇ ಆ ಮಳೆ ಊದೈತಲ್ಲ ಯಾವುದೋ ಹೂವು ಅನ್ಕೊಂಡು ಸುಮ್ಮನೆ ಅದೇ.
ಮಣ್ಣಿನ ಸ್ಮೆಲ್ ಬರ್ತದೆ. ಸ್ಮೆಲ್ಲು.
ನಿಮಗೆಲ್ಲ ನಮ್ಮ ಮಲ್ಲಿಗೆ ಹೂವಿನ ಗಿಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮದು ಒಂದು ಚಿಕ್ಕ ಕೈತೋಟ ಅಷ್ಟೇ. ಯಾರ್ಯಾರಿಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಮರಿದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಪ್ರೆಸ್ ಮಾಡಿ.